ಈ ಕಡೆ ಮುದ್ಗಲ್ಲು, ಎಲ್ಲ ಸುತ್ತಮುತ್ತ ಹಳ್ಳ್ಯಾಗ ಎಲ್ಲ ಕಡೆ ಅಡ್ಡಾಡಿದ್ರು ನಮ್ಮ ಅಪ್ಪರ ಕಂಡು ಸಿಗವಲ್ರು.
ಕಾಣೆಯಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಇಳಕಲ್ ನಿವಾಸಿ ಬಾಲಪ್ಪ ದೇವದುರ್ಗ ಎಂಬ ಅರವತ್ತೈದು ವರ್ಷದ ವ್ಯಕ್ತಿ ಫೆಬ್ರವರಿ ಹತ್ತರಂದು ಏಕಾಏಕಿ ಕಾಣೆಯಾಗಿದ್ದಾರೆ.
ಅದಕ್ಕೆ ಸಾರ್ವಜನಿಕರಲ್ಲಿ ಕೇಳ್ಕೊಳೋದು ಏನಾದದಂದರೆ, ನಿಮ್ಮ ನಿಮ್ಮ ಸುತ್ತಮುತ್ತ ಜಮೀನು ಎಲ್ಲೆಲ್ಲಿ ಇದಾವೆ, ತಿರುಗಾಡೋರು ಇರೋರು ಇದಾರೆ, ಅವರೆಲ್ಲರೂ ವಿಚಾರ.
ಇಳಕಲ್ ನಗರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಇಲ್ಲಿಯವರೆಗೂ ಅವರು ಪತ್ತೆಯಾಗದಿರುವುದು ಕುಟುಂಬಸ್ಥರಲ್ಲಿ ಆತಂಕ ಮೂಡಿಸಿದೆ. ಈ ಸಂಬಂಧ ಅವರ ಮಗ ಸಾರ್ವಜನಿಕರಲ್ಲಿ ತಂದೆಯನ್ನು ಹುಡುಕಿಕೊಡುವಂತೆ ಮನವಿ ಮಾಡಿದ್ದಾರೆ. ಇವರ ಬಗ್ಗೆ ಮಾಹಿತಿ ಸಿಕ್ಕವರು ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.
ಐವತ್ತೈದು ವಯಸ್ಸಾಗಿದೆ, ಮಾತನಾಡೋದು ಬರೋದಿಲ್ಲ. ಇದು ನಿಮ್ಮ ಅಭಿಪ್ರಾಯಗಳು. ನಮ್ಮ ನಂಬರ್ ತೋರಿ, ವಾಟ್ಸಪ್ಗೆ ಹಾಕಿದ್ದೀವಿ, ಫೇಸ್ಬುಕ್ ಹಾಕಿದ್ದೀವಿ. ಎಲ್ಲಿ ಸಿಕ್ಕರು ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗ್ತೇವೆ. ಪೊಲೀಸ್ ಸ್ಟೇಷನ್ದ ಎಲ್ಲ ಕಡೆನೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಎಲ್ಲಿ ಹುಡುಕಾಡಿದ್ರು ನಮ್ಮ ಅಪ್ಪರು ಸಿಗ್ತಾ ಇಲ್ಲ. ಸಾರ್ವಜನಿಕರಿಗೆ ಇದೊಂದು ವಿನಂತಿ, ನಮ್ಮ ಅಪ್ಪರು ಎಲ್ಲಾರ ಇದ್ರೂ ನಿಮ್ಗೆ ತಿಳಿದ್ರೆ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ರಿ, ನಾವು ಬಂದು ಕರ್ಕೊಂಬರ್ತೀವಿ. ನಾವು ಮಾತಾಡ್ತಾರೋ ಬಾಗಲಕೋಟೆ ಜಿಲ್ಲಾ ಹುನಗುಂದ ತಾಲೂಕಿನ ಇಲ್ಕಲ್ನಲ್ಲಿ. ನಮ್ಮ ಅಪ್ಪರು ಹೋಗಿ ಇವತ್ತು ಇಪ್ಪತ್ತೆರಡು ದಿವಸ ಆತು. ಎಲ್ಲಿ ಹೋದ್ರು ಎಲ್ಲಿ ಕೇಳಿದ್ರು ಒಂದೇ ಉತ್ತರ, ಅಲ್ಲಿ ನೋಡಿದ್ವಿ ಇಲ್ಲಿ ನೋಡಿದ್ವಿ, ಸಿಗ್ತಾ ಇಲ್ಲ. ನಮಸ್ಕಾರ.